ನಾಗೇಶ್ ಅಂದ್ಬಿಟ್ಟು SKPC ಬ್ಯಾಂಕ್ನ ಅಧ್ಯಕ್ಷರು. ಕೇವಲ 8 ದಿನದಲ್ಲಿ ಭಾರಿ ಬಹುಮತದಿಂದ 9ಕ್ಕೆ 9 ಸೀಟನ್ನ SKPC ಬ್ಯಾಂಕ್ನ ಶ್ರೀ ಕನಿಕಾ ಪರಮೇಶ್ವರಿ ಕೋಆಪರೇಟಿವ್ ಬ್ಯಾಂಕ್ ಮೈಸೂರಿಗೆ ತಂದುಕೊಟ್ಟಂತಹ ಮಹಾನಾಯಕ. ಇಂಥ ನಾಯಕ ನಮ್ಮ ಜನಾಂಗಕ್ಕೆ ಸಿಕ್ಕಿರೋದೇ, ಆರ್ಯವೈಶ್ಯ ಜನಾಂಗಕ್ಕೆ ಸಿಕ್ಕಿರೋದು ತುಂಬಾ ಅದೃಷ್ಟ ಅಂತ ಅನ್ಕೊಳ್ತೀವಿ. ಶ್ರೀಯುತ ನಾಗೇಶ್ ಅವರಿಗೆ ಧನ್ಯವಾದಗಳು.
ನಂದೇ ಅಂಗಡಿ.
<laughs>
ನಾವು ಬಂದಂಗೆ.
ಹಾ.
Try my level best. For that also I try my level best. 100% ಅಲ್ಲ.
Thank you, thank you.
ಒಳ್ಳೇದಾಗಲಿ. ಇಂಜಿನಿಯರ್ ಎಜುಕೇಶನ್ ಮುಗಿಸ್ಬೇಕಲ್ವಾ?
ನಂದು ಈಗ ಇಂಜಿನಿಯರಿಂಗ್ ಕಂಪ್ಲೀಟ್ ಆಯಿತು. ಮಾಸ್ಟರ್ಸ್ ಪ್ಲಾನ್ಸ್ ಇದೆ, ಮಾಡಬೇಕು. ಫಸ್ಟ್ ನಾವು
ಸ್ಕೂಲ್ ಇರ್ತಾನೆ.
ಇವಾಗ ಸದ್ಯಕ್ಕೆ ಇರ್ತಾಳೆ. ಜಾಬ್ಗೆ ಅಪ್ಲೈ ಮಾಡಿದ್ದಾಳೆ. ನೋಡೋಣ ಎಲ್ಲಿ ಅಂತ ಇದೆ.
ಅದು ಅಲ್ಲಿ ಇದು ಮಾರ್ನಿಂಗ್ ಶಿಫ್ಟ್ ಸಿಗ್ತದೆ ಅಲ್ಲಿ. ಯಾವ ಇಂಜಿನಿಯರಿಂಗ್ ಮಾಡಿದ್ದೀವಿ?
Electronics and communication.
Electronics.
Distinction. Bharat ಮಾತಾ ಕಿ ಒಂದೇ ಒಂದೇ ನಾಡಿನ ಅಧಿದೇವತೆ ಚಾಮುಂಡೇಶ್ವರಿ ಮಾತಾ ಕಿ ಗುರು ರಾಘವೇಂದ್ರ ಕಿ
ಜೈ! ಮಾತರಂ! ಮಾತರಂ! ಜೈ! ಜೈ! ನಮಸ್ತೆ, ಹಾಯ್, ಹಲೋ ಎಲ್ರಿಗೂ. ತಿಂಡಿ ಪ್ರಿಯರಿಗೆ ಇದೊಂದು ಪರ್ಫೆಕ್ಟ್ ಚಾಟು ಮೀಟು ಪ್ಲೇಸ್ ಅನ್ಬೋದು. ಅದೇ
ಚಾಟ್ಸ್ ಕಟ್ಟೆ.
ಸೊ ನಮ್ಮ ಚಾಟ್ಸ್ ಕಟ್ಟೆಯಲ್ಲಿ ಏನೆಲ್ಲ ಐಟಮ್ ಸಿಗುತ್ತೆ ಅಂದ್ರೆ ನೋಡಿ, ಇಷ್ಟೆಲ್ಲ ಐಟಮ್ಸ್ಗಳು ಸಿಗುತ್ತೆ. ಅದರಲ್ಲಿ ಸ್ಪೆಷಲ್ ಅಂದ್ರೆ ಪುಳಿಯೋಗರೆ ಚುರ್ಮುರಿ, ಬೆಳ್ಳುಳ್ಳಿ ಚುರ್ಮುರಿ ಆ್ಯಂಡ್ ಗಿಣ್ಣು, ನುಚ್ಚುನುಂಡೆ, ಮೊಸರು ಕೊಡ್ಬೆಳೆ, ಇನ್ನು ಹಲವಾರು ರೀತಿಯ ಒಂದು ಟೇಸ್ಟ್ ಇರುವಂತಹ ಒಂದು ಚಾಟ್ಸ್ಗಳು ನಿಮಗೆ ಸಿಗುತ್ತೆ. ಚಾಟ್ಸ್ ಒಂದೇ ಅಲ್ಲ, ನಿಮಗೆ ಫ್ರೆಶ್ ಫ್ರೂಟ್ ಜ್ಯೂಸ್, ಅದು ಹ್ಯಾಂಡ್ ಕ್ರಶ್ ರಾ ಕೊಡೋದು ನಿಮಗೆ. ನೀವು ಬೇಕು ಅಂದ್ರೆ ಕೇಳಿದ್ರೆ ಮಾತ್ರ ನಾವು ಶುಗರ್ ಆಡ್ ಮಾಡ್ತೀವಿ, ವಾಟರ್ ಆಡ್ ಮಾಡ್ತೀವಿ, ಇಲ್ಲ ಅಂದ್ರೆ ಕಂಪ್ಲೀಟ್ಲಿ ರಾ ಫ್ರೂಟ್ ಜ್ಯೂಸ್ ನಿಮಗೆ ಕೊಡೋದು. ಅಂಡ್ ಇದು ಕಂಪ್ಲೀಟ್ ಚಾಟ್ಸ್ ಬಂದು ತಿಪಟೂರ್ ಸ್ಪೆಷಲ್ ಇಲ್ಲಿ ಕೊಡ್ತಿರೋದು. ಇಡೀ ಮೈಸೂರಲ್ಲಿ ತಿಪಟೂರ್ ಸ್ಪೆಷಲ್ ಯಾರು ಮಾಡ್ತಿಲ್ಲ. ನೀವು ಬಂಗಾರಪೇಟೆ ಕೇಳಿರ್ಬೋದು, ಚಿಂತಾಮಣಿ ಕೇಳಿರ್ಬೋದು, ಅದೇ ರೀತಿ ಇದೊಂದು ಕಂಪ್ಲೀಟ್ ಆಗಿ ತಿಪಟೂರ್ ಸ್ಪೆಷಲ್ ಚಾಟು ಮೀಟು ಚಾಟ್ಸ್ ಕಟ್ಟೆ.
ಇದೆಲ್ಲಿದೆ ಅಂತ ಗೊತ್ತಾ? ಮೈಸೂರಿನ ಗೋಕುಲಂನಲ್ಲಿರುವ ಡಾಕ್ಟರ್ಸ್ ಕಾರ್ನರ್ ಅಲ್ಲಿ ಮೈಸೂರು ಒನ್ ಫೀಲ್ಡ್ ಎದುರಿಗೆ ರೀ. ಒಳ್ಳೆ ಪ್ಲೇಸ್ ಇದೆ, ಕೂತ್ಕೊಂಡು ಆರಾಮ್ಸೆ ತಿನ್ಕೊಂಡು ಹೋಗ್ಬೋದು. ತುಂಬಾ ರುಚಿಕರವಾದ ಸಾಂಪ್ರದಾಯ ಅಕ್ಕಿ ರೊಟ್ಟಿ ಕೂಡ ಇದೆ, ರಾಗಿ ರೊಟ್ಟಿ ಇದೆ, ಹಾಗೆ ಸಂತೆ ರೊಟ್ಟಿ ಅಂತ ವಿಶೇಷವಾದ ಅದು ತಿಪ್ಟೂರ್ದೇ, ಅದನ್ನು ಕೂಡ ಇದೆ. ಈ ತರ ವಿಶೇಷ ವಿಶೇಷ ತಿಂಡಿಗಳನ್ನೆಲ್ಲ ಮಾಡ್ತಾ ಇದೀವಿ. ರಾಗಿ ಹುರಿ ಹಿಟ್ಟು, ಅಕ್ಕಿ ಹುರಿ ಹಿಟ್ಟು, ಈ ತರ ಎಲ್ಲ ಸಾಂಪ್ರದಾಯಿಕ ಒಂದು ವಿಶೇಷ ತಿಂಡಿಗಳನ್ನ, ಒಂದು ಎನರ್ಜಿಕ್ ಫುಡ್ನ ಕೊಡ್ತಾ ಇದೀವಿ. ಅದು good food, Okay,
good health.
ನಿಮ್ಮ ಹೆಸರು?
ಖಂಡಿತ.
Good food is good mood. And ನಾನು ಮೈಸೂರಿನ ಸೂಜು ಮಲ್ಲಿಗೆ ಅಂತ ಕರೀತಾರೆ. ನಾನು anchor, singer, voice over artist and business women, entrepreneur. ಇದೀಗ ಹರ್ಷಿತಾ ಅಂತ. ಅಂಡ್ ಇವರು
ನಾನು ಗೌರವ್ ಸುಧಾ ಮುರಳಿ. ನಾನು ಕೂಡ ಗಾಯಕಿ, ನಿರೂಪಕಿ ಎಲ್ಲಾನು. ಇವಾಗ ಯಾಕೆ ತಿಂಡಿಗೆ ಬಂದಿದ್ದೀನಿ ಅಂದ್ರೆ, ಯಾವುದೇ ಆಗ್ಲಿ ಊಟ ಕೊಟ್ಟಾಗ ಅಥವಾ ತಿಂಡಿ ಕೊಟ್ಟಾಗ ಎಲ್ರಿಗೂ ಸುಖ ಸಂತೋಷ ಅನ್ಸುತ್ತೆ. ಮೇನ್ ಅದಕ್ಕೆ ಅಲ್ವಾ ನಾವೆಲ್ಲ ದುಡಿಯೋದು. ಅಂತ ಒಂದು ಒಳ್ಳೆ ಫುಡ್ ಕೊಡಬೇಕು, ನಮ್ಮ ತಿಪಟೂರು ಸ್ಪೆಷಲ್ ತೋರಿಸ್ಬೇಕು ಅಂದ್ಬಿಟ್ಟನೆ ನಾವು ಇದನ್ನ ಓಪನ್ ಮಾಡಿದೀವಿ. ನೀವೆಲ್ಲರೂ ಬನ್ನಿ, ನಮ್ಮ ತಿಪಟೂರು ಸ್ಪೆಷಲ್ನ ಚಾಟು ಮೀಟಿಗೆ ಚಾಟ್ಸ್ ಕಟ್ಟೆಗೆ ಬಂದು ಸವಿದು ನಮ್ಗೆ ವಿಶ್ ಮಾಡಿ ಅಂತ ಕೇಳ್ಕೊಡ್ತೀನಿ.
ಚಾಟ್ಸ್ ಕಟ್ಟೆ.
ಇವತ್ತೇನೋ ಆಫರ್ ಇಟ್ಟಿಲ್ವಾ ಮೇಡಮ್?
ಇವತ್ತು ಓಪನಿಂಗ್ ಆಫರ್ ಅಂತಾನೆ ಎಲ್ಲ ನೀವೇನೇ ಪರ್ಚೇಸ್ ಮಾಡಿದ್ರು ಅಥವಾ ನೀವೇನೇ ಐಟಮ್ಸ್ ನ ತಗೊಂಡ್ರು all under 69.
Okay.
ಇವತ್ತು ಸಂಜೆ 4 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಎಲ್ಲನೂ.
Thank you madam. Thank you madam.
Okay.
ಇದು ಹೆಂಗೆ ಐಡಿಯಾ ಬಂತು ನಿಮಗೆ?
ದೊಡ್ಡ
ಇದು ಆಕ್ಚುಲಿ ಮೊದ್ಲಿಂದನೂ ನಮ್ಗೆ ಮಾಡ್ಬೇಕಂತ ಇತ್ತು ನಮಗೆ ಮೈಂಡ್ ಅಲ್ಲಿ. ಬಟ್ ಅಮ್ಮ ಅವರು ಬೇಸಿಕಲಿ ಬಂದು ಅವರು ತಿಪಟೂರು ಅವರು.
ಅಮ್ಮನ ಮನೆ ನನಗೆ ಅಲ್ಲಿ ಒಂದು 50 ವರ್ಷದ್ದು ಅಂಗಡಿ, ಶ್ರೀಧರ್ ಟಾಕಿ ಬೇಕು 50 ವರ್ಷದ ಎಕ್ಸ್ಪೀರಿಯನ್ಸ್.
ಓ, ಸೊ ನಿಮ್ಗೆ ಎಕ್ಸ್ಪೀರಿಯನ್ಸ್ ಇತ್ತು. ಇಲ್ಲಿ ಇದೆಲ್ಲ ನಿಮ್ಮದೇ ರೆಸಿಪಿನಾ ಅಥವಾ ನೀವು ಮಾಮೂಲಿ ಯಾರಿಗೋ
ಇಲ್ಲ ಇಲ್ಲ, ಓ ನಾವೇ 3 ಜನ ನಿಂತ್ಕೊಂಡು ಮಾಡ್ತಾ ಇದ್ದೀವಿ.
Very good,
ಮುಂದೆ ಏನಾದ್ರೂ ಹ್ಯಾಂಡ್ಸ್ ಬೇಕು ಅಂದ್ರೆ ತಗೊಳ್ತೀವಿ ನಾವು.
excellent, ಬಹಳ ಖುಷಿ ಆಯಿತು.
ಎಲ್ಲ ವಿಶೇಷ ಪುಳಿಯೋಗರೆ ಚುರುಮುರಿ, ಬೆಳ್ಳುಳ್ಳಿ ಚುರುಮುರಿ, ಈ ಥರ ವಿಶೇಷ ವಿಶೇಷವಾಗಿರುತ್ತೆ.
ಗಿಣ್ಣು ಮತ್ತೆ ನುಚ್ಚುನುಂಡೆ, ಮೊಸರು ಕೋಡ್ಬಳೆ
ಮೊಸರು ಕೋಡುಬಳೆ,
ಮತ್ತೆ raw juice cold press juice ಕೊಡೋದು.
cold press
ಅದಕ್ಕೆ ಬೇಕು ಅಂದ್ರೆ ಮಾತ್ರ ಶುಗರ್ ಆಡ್ ಮಾಡ್ತೀವಿ, ವಾಟರ್ ಆಡ್ ಮಾಡ್ತೀವಿ, ಇಲ್ಲಾಂದ್ರೆ ಕಂಪ್ಲೀಟ್ ರಾ ಏನಿದೆ ಅದು ಜ್ಯೂಸ್ ಕೊಡೋದು.
ಶುಗರು.
Very nice, very ಸ್ವಲ್ಪ ಸೊ ಆರ್ಗ್ಯಾನಿಕ್ ಬಹಳ
ಆರ್ಗ್ಯಾನಿಕ್.
ಹೌದು ಹೌದು.
ಹೌದು. ಈಗ ಉರಿ ಹಿಟ್ಟು, ರಾಗಿ ಹುರಿ ಹಿಟ್ಟು, ಅಕ್ಕಿ ಹುರಿ ಹಿಟ್ಟು ಅದನ್ನೆಲ್ಲ, ಮತ್ತೆ ಹಾಲು ಬಾಯಿ,
ಇವೆಲ್ಲ.
ಸಾಂಪ್ರದಾಯಿಕದ ಒಂದು ಏನಿದೆ ತಿಂಡಿ ತಿನಿಸುಗಳು.
ಹೌದೌದು, ಯೂಶಲಿ ಬೇರೆ ಚಾಟ್ ಸೆಂಟರ್ಸ್ ಇವೆಲ್ಲ ಸಿಗಲ್ಲ.
ಹಾ.
ಬಂಧುಗಳೇ ನಮಸ್ಕಾರ. ಇವತ್ತೆಲ್ಲ ಒಂದು ಮೈಸೂರಿಗೆ ಮತ್ತು ಮೈಸೂರು ಫುಡ್ಡಿಗಳಿಗೆ ಇವತ್ತೊಂದು ಸುದಿನ. ನಮ್ಮ ಗೋಕುಲಮಲ್ಲಿ ಚಾಟ್ಸ್ ಕಟ್ಟೆ ಒಂದು ಓಪನ್ ಆಗ್ತಾ ಇದೆ. ಇದೇ ಫಸ್ಟ್ ಬ್ರಾಂಚು. ತಿಪಟೂರಿನ ಬಹಳಷ್ಟು ಸ್ವಾರಸ್ಯಕರ ಒಂದು ಏನು ಪದಾರ್ಥಗಳು, ತಿಂಡಿ ಪದಾರ್ಥಗಳನ್ನೆಲ್ಲ ಚಾಟ್ಸ್ ಮುಖಾಂತರ ನಮ್ಮ ಓನರ್ಸ್ ಬಂದು
ಗೌರವ್ ಸುಧಾ ಮುರಳಿ, ಗೌರವ್
ಗೌರವ್ ಸುಧಾ ಮುರಳಿ, ಗೌರವ್ ಸುಧಾ ಮುರಳಿ.
ಗೌರವ್ ಸುಧಾಮೂರ್ತಿ ಅವರು ಇವತ್ತೊಂದು ಓಪನ್ ಮಾಡಿದ್ದಾರೆ. ಇದು ಬಹಳ ಒಂದು ಅದ್ಭುತವಾದ ಬೆಳವಣಿಗೆ. ಯಾಕಂದ್ರೆ ಇವರು ಗ್ರಾಮೀಣ ಪ್ರದೇಶದ ಏನು ನಾವು ನಮ್ಮ ತಾತ ಮುತ್ತಾತ ಇವರೆಲ್ಲ ಅನುಭವಿಸಿದ ಒಂದು ಆರೋಗ್ಯಕರವಾದ ಒಂದು ಆಹಾರವನ್ನ ಚಾಟ್ಸ್ ಮುಖಾಂತರ ನಮ್ಮ ಮೈಸೂರಿಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಇದು ಒಳ್ಳೆ ಬೆಳವಣಿಗೆ. ಯಾಕೆಂದ್ರೆ ಈಗಿನ ಕಾಲದಲ್ಲಿ ಎಲ್ಲ ಈ ಕೆಮಿಕಲ್ಸ್ ಎಕ್ಸ್ಪೋಜರು ಮತ್ತು ಈ ಟೇಸ್ಟಿಂಗ್ ಪೌಡರು, ಹೀಗೆ ಸಾಕಷ್ಟು ಚೈನೀಸ್ ಇನ್ಫ್ಲೂಯೆನ್ಸ್ ಎಲ್ಲ ಇದ್ದು ಎಲ್ಲ ನಮ್ಮ ಒಂದು ಆರೋಗ್ಯಕ್ಕೆ ಬಹಳ ಸಮಸ್ಯೆ ಆಗಿದೆ. ಕ್ಯಾನ್ಸರ್ ಬಹಳ ಹೆಚ್ಚಿನ ಅಂಶದಲ್ಲಿ ಕಾಣಿಸ್ಕೊಳ್ತಾ ಇದೆ. ಹಾರ್ಟ್ ಅಟ್ಯಾಕ್, ಸ್ಟ್ರೋಕ್ಗಳು ಎಲ್ಲ ತುಂಬಾ ಆಗ್ತಾ ಇದೆ. ಆ ದೃಷ್ಟಿಯಿಂದ ನಮ್ಗೆ ಒಂದು ಆರೋಗ್ಯಕರ ಫುಡ್ ಸಿಗೋದು ಬಹಳ ಮುಖ್ಯ. ಈಗಿನ ಒಂದು ಬ್ಯುಸಿ ಸ್ಕೆಡ್ಯೂಲ್ ಅಲ್ಲಿ ಯಾರಿಗೂ ಅಡುಗೆ ಮಾಡುವಂತ ಒಂದು ವ್ಯವಧಾನ ಸಿಗ್ತಾ ಇಲ್ಲ, ಟೈಮ್ ಸಿಗ್ತಾ ಇಲ್ಲ ಒಂದು ಒತ್ತಡದಲ್ಲಿ. ಹಾಗಾಗಿ ಇಂಥ ಚಾಟ್ ಸೆಂಟರ್ಸ್ಗಳು ಒಳ್ಳೆ ಫುಡ್ನ ಕೊಟ್ರೆ ಅದು ಬಹಳ ಒಳ್ಳೇದು. ಮತ್ತೆ ನಮ್ಗೆ ಒಂದೊಂದು ಹೆಮ್ಮೆ ಏನು ಅಂದ್ರೆ ಕೋಲ್ಡ್ ಪ್ರೆಸ್ ಜ್ಯೂಸ್ ಸಹಿತ ಅವ್ರು ಕೊಡ್ತಾ ಇದ್ದಾರೆ ಮತ್ತು ಕೋಲ್ಡ್ ಪ್ರೆಸ್ ಆಯಿಲ್ ಅಲ್ಲಿ ಎಲ್ಲ ಒಂದು ಈ ಸ್ವಾರಸ್ಯಕರ ಕರಿದ ತಿಂಡಿಗಳನ್ನ ಮಾಡ್ತಾ ಇದ್ದಾರೆ.
ಕೋಲ್ಡ್ ಪ್ರೆಸ್ ಜ್ಯೂಸ್, ಜ್ಯೂಸ್, ಕರಿದ ತಿಂಡಿಗಳು.
ಅದರಿಂದ ಇದು ಬಹಳ ಒಳ್ಳೇದು. ಆಸ್ ಅ ಡಾಕ್ಟರ್ ನಾನು ಹೇಳೋದು, ಇಂಥ ಒಂದು ಹೋಟೆಲ್ಸ್ಗಳು ಮತ್ತು ಚಾಟ್ ಸೆಂಟರ್ಸ್ಗಳು ಜಾಸ್ತಿ ಓಪನ್ ಆಗಬೇಕು. ಮತ್ತು ಮೈಸೂರವ್ರಿಗೆ ಇಂಥ ಒಂದು ಆಹಾರ ಸಿಗ್ತಾ ಇರೋದು ನಮ್ಮ ಒಂದು ಪುಣ್ಯ ಅಂತಾನೆ ಹೇಳ್ಬೇಕು. ಮತ್ತು ಇನ್ನೊಂದು ಏನು ಹೆಮ್ಮೆ ಪಡುವಂತ ವಿಷಯ ಅಂದ್ರೆ, ಗೋಕುಲಂ ನಮ್ಮ ಏರಿಯಾದಲ್ಲಿ ಇದು ಓಪನ್ ಆಗಿರೋದು ನಮ್ಗೆಲ್ಲರಿಗೂ ತುಂಬಾ ಹೆಮ್ಮೆ. ಅವ್ರಿಗೆ ಒಳ್ಳೇದಾಗ್ಲಿ, ತಾಯಿ ಚಾಮುಂಡೇಶ್ವರಿ ಕೃಪೆ, ಶ್ರೀ ರಾಘವೇಂದ್ರನ ಕೃಪೆ ಅವ್ರಿಗೆ ಇರ್ಲಿ ಅಂತ ಹೇಳ್ತಾ ಹಾರೈಸ್ತಾ, ಅದು ಯಶಸ್ವಿಯಾಗಿ ಇನ್ನೂ ಹೆಚ್ಚಿನ ಬ್ರಾಂಚ್ಗಳು ಓಪನ್ ಆಗಲಿ ಮೈಸೂರಲ್ಲಿ ಮತ್ತು ಉಳಿದ ನಗರಗಳಲ್ಲಿ ಅಂತ ಹಾರೈಸ್ತಾ, ಅವ್ರಿಗೂ ಮತ್ತು ಅವರ ಕುಟುಂಬದವ್ರಿಗೂ ಒಳ್ಳೇದಾಗ್ಲಿ ಅಂತ ಬಯಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಜೈ ಕನ್ನಡ.
ನಮಸ್ಕಾರ ಎಲ್ರಿಗೂ. ಈ ದಿನ ಚಾಟ್ಸ್ ಕಟ್ಟೆ ಅನ್ನೋ ಒಂದು ಚಾಟ್ಸ್ ಅಂಗಡಿಯನ್ನ ಪ್ರಾರಂಭ ಮಾಡಿದ್ದಾರೆ. ಶುಭ ದಿನ, ಗುರುವಾರ 11ನೇ ತಾರೀಕು. ಬಹಳ ಸಂತೋಷ ಆಗ್ತಾ ಇದೆ. ಸುಧಕ್ಕ ಅವರು ಮೂಲತಃ ತಿಪಟೂರಿನ ಹೆಣ್ಮಗಳು. ತಿಪಟೂರಿನ ಹೆಣ್ಮಗಳು ಅಲ್ಲಿನ ಒಂದು ಸ್ಪೆಷಲ್ ಶೈಲಿಯಲ್ಲಿ ಚಾಟ್ಸ್ ಅನ್ನ ಹಾಗೂ ಮೈಸೂರಿಗೆ ಹೊಂದಾಣಿಕೆ ಆಗುವಂತ ರೀತಿಯಲ್ಲಿ ಚಾಟ್ಸ್ ಅನ್ನ ಪ್ರಿಪೇರ್ ಮಾಡುವಂತ ಒಂದು ಶಕ್ತಿ ಆಕೆಯಲ್ಲಿದೆ. ಬಹಳಷ್ಟು ಸಾರಿ ಅವ್ರ ಮನೆಗಳಲ್ಲೆಲ್ಲ ನಾವು ತಿನ್ಕೊಂಡು ಬಂದಿದ್ದೀವಿ. ಆದ್ರೆ ಈ ಸಾರಿ ಅಂಗಡಿಯಲ್ಲಿ ಇಟ್ಟು ಎಲ್ಲ ಸಾರ್ವಜನಿಕವಾಗಿ ಒಂದು ಅಂಗಡಿಯನ್ನ ಇಡ್ಬೇಕಂತ ಹೇಳಿ ಅವರ ಒಂದು ಆಸೆಯನ್ನ ವ್ಯಕ್ತಪಡಿಸಿ ಈ ದಿನ ಇಟ್ಟಿದ್ದಾರೆ. ಅವರಿಗೆ ಶುಭವಾಗ್ಲಿ. ಚಾಟ್ಸ್ ಕಟ್ಟೆ ಎಲ್ಲ ಏರಿಯಾದಲ್ಲಿ ಪ್ರಸಿದ್ಧಿಯನ್ನ ಹೊಂದ್ಲಿ, ಒಳ್ಳೆ ವ್ಯಾಪಾರ ಆಗ್ಲಿ ಅಂತ ನಾನು ಶುಭ ಹಾರೈಸ್ತೇನೆ.